ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ, ವಿಡಿಯೋ ನೋಡ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳು ತಪ್ಪದೇ ಒಂದು ಲೈಕ್ಸ್ ನೀಡಿ, ಯಾಕಂತಂದ್ರೆ ಇದು ಒಂದು Good news ಅಂತಲೇ ಹೇಳ್ಬೋದು. ಸೊ ಇನ್ವಿಜಿಲೇಟರ್ ಅಂತಂದರೆ ಎರಡು ಮೂರು ದಿನಗಳ ಒಂದು ಮೌಲ್ಯಮಾಪನ ಕ್ರಿಯೆ ಮುಗಿದಿರುವಂಥದ್ದು. ಇನ್ವಿಜಿಲೇಟರ್ ಪ್ರಕಾರ ರಿಸಲ್ಟ್ನನ್ನು ಯಾವಾಗ ನೀಡ್ತಾರೆ ಅಂತ ನಮಗೆ ತಿಳಿಸಿರುವಂಥದ್ದು. ಇನ್ವಿಜಿಲೇಟರ್ ಒಬ್ಬರ ಮಾಹಿತಿ ಮೇರೆಗೆ ಈ ವಿಡಿಯೋ ಮಾಡಿರುವಂಥದ್ದು. ಸೊ ವಿದ್ಯಾರ್ಥಿಗಳೇ, ವಿಡಿಯೋನ ಕೊಂದ್ರೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. Good news ವಿದ್ಯಾರ್ಥಿಗಳೇ, Good news ಅಂತ ಆವಾಗಿಂದ ಹೇಳ್ತಿರುವಂಥದ್ದು ಅಂತ ಏನಪ್ಪ ಅಂತಂದರೆ, ನಿಮಗೆ ರಿಸಲ್ಟ್ನ ಡೇಟ್ ಯಾವಾಗ ಬಿಡುಗಡೆ ಆಗುತ್ತೆ ಅಂತಿದ್ರೆ, ಈ ಹಿಂದೆ ಏಪ್ರಿಲ್ ಇಪ್ಪತ್ತ ಎರಡು, ಏಪ್ರಿಲ್ ಇಪ್ಪತ್ತ ಒಂದು ಅಂತಿದ್ರು. ಈಗಾಗಲೇ ಮೂರು ದಿನಗಳ ಒಂದು ಇವ್ಯಾಲ್ಯೂಷನ್ ಕಾರ್ಯಗಳು ಮುಗಿದಿರುವಂಥದ್ದು. ಇನ್ನು ನಿಮಗೆ ಕಂಪ್ಯೂಟರ್ ಒಂದು ಹತ್ತು ದಿನಗಳ ಕಾಲ ಒಂದು ಇವ್ಯಾಲ್ಯೂಷನ್ ಕಡಾಖಂಡಿತವಾಗಿ ನಡೆಸಿ ನಡೆಸ್ತಾರೆ. ಅದಕ್ಕಿಂತ ಮೊದಲು ಯಾವುದೇ ರೀತಿಯಾಗಿ ಇವ್ಯಾಲ್ಯೂಷನ್ ಕಾರ್ಯ ಮುಗಿಯೋದಿಲ್ಲ. ಹತ್ತು ದಿನಗಳ ನಂತರ ನಿಮಗೆ ಒಂದು ಎರಡು ಅಥವಾ ಮೂರು ದಿನಗಳ ಒಂದು ಟೈಮ್ ಕಾಲಾವಕಾಶ ನಿಮ್ಮ ಮಾರ್ಕ್ಸನ್ನು ಎಂಟ್ರಿ ಮಾಡೋದಿರುತ್ತೆ. ಆದರೆ ನಿಮಗೆ ಒಂದು ಡೇಟನ್ನು ಹೇಳಬಲ್ಲೆ, ಏಪ್ರಿಲ್ ಹದಿನೈದು, ಹದಿನಾರು, ಹದಿನೇಳು ಅಥವಾ ಏಪ್ರಿಲ್ ಹದಿನೈದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ನಿಮಗೆ ರಿಸಲ್ಟನ್ನು ಬಿಡುಗಡೆ ಮಾಡುವಂಥ ಚಾನ್ಸಸ್ ಇದೆ. ಬರೆದಿಟ್ಕೊಳ್ಳಿಕ್ಕೆ ಅಡಿಲ್ಲ ಅಂತಲೇ ಹೇಳ್ತೇನೆ. ನೈನ್ ಒಂದು ವೇಳೆ ಏಪ್ರಿಲ್ ಹದಿನೈದಕ್ಕೆ ಆಗದೇ ಇದ್ದರೂ ಏಪ್ರಿಲ್ ಹದಿನೈದು, ಹದಿನಾರು, ಹದಿನೇಳು ಅದರ ಆಸುಪಾಸಿನಲ್ಲಿ ನಿಮಗೆ ರಿಸಲ್ಟ್ನ ಬಿಡುವಂಥ ಚಾನ್ಸಸ್ ಇದೆ. ಬೇಗ ರಿಸಲ್ಟ್ನ ಬಿಡ್ತೇವೆ ಅಂತ ಈಗಾಗಲೇ ತಿಳಿಸಿರುವಂಥದ್ದು. ಏಪ್ರಿಲ್ ಹದಿನೈದಕ್ಕೆ ರಿಸಲ್ಟ್ ಬರುವಂತಹ ಎಲ್ಲ ಸಂಗತಿಗಳಿರುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಇದು ಇವತ್ತಿನೊಂದು ಮಾಹಿತಿಯಾಗಿತ್ತು. ಏನೇ ಡೌಟ್ ಇದ್ದರೆ comment block comment ಮಾಡಿ ಅಂತ ಹೇಳ್ತಾ, ಸೊ ಇದು ಇವತ್ತಿನ ಒಂದು ಮಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.